ತನಿಖೆಯನ್ನ ಸಿಐಡಿಗೆ ವಹಿಸಿದ್ದಾರೆ. ಸೊ
ಈಗ ಅದು ಮಾಬ್ ಇದಾಗಿದೆ ಅವತ್ತಿನ ದಿವಸ. ಅದು ಇಮಿಡಿಯೇಟ್ ಆಗಿ ಡೆತ್ ಆಗಿದೆ ಅಂತ ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ. ಅವರು ಇಲ್ಲ, ಇವರು ಹೊಡೆದಿದ್ದಾರೆ, ಡೆತ್ ಆಗಿದೆ ಅಂತ ಅವ್ರ ಕ್ಲೇಮ್ ಇತ್ತು. ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಮತ್ತು ಏನೋ ಮೆಡಿಕಲ್ ರಿಪೋರ್ಟು ಬಂದಿದೆ, ಫೊರೆನ್ಸಿಕ್ ರಿಪೋರ್ಟು ಈಗಲೇ ಬಂದಿದೆ. ಹಂಗಾಗ್ಬಿಟ್ಟು ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಏನು ಕಲ್ಲು ಹೊಡೆದಿದ್ರು ಅವ್ರು ಏನಿದ್ದಾರೆ ಅವ್ರ ಬಗ್ಗೆ ನಾವು ಯಾವುದ ಇದನ್ನು ಇನ್ಫ್ಲೂಯೆನ್ಸ್ ಇಲ್ಲ, ಯಾವುದು ನಡೆಯಲ್ಲ. ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಂಡು ಅವ್ರನ್ನಿಗೆಲ್ಲ ಈಗ 23 ಜನನ್ನ ಅರೆಸ್ಟ್ ಮಾಡಿದ್ದಾರೆ ಮತ್ತು ಯಾರ್ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಮಾಜಿ ಶಾಸಕರು ಮಾಡಾಳ್ ವಿರೂಪಾಕ್ಷಪ್ಪ ಅವರು ಹೇಳಿದ್ದಾರೆ, ಮೆಚ್ಚೋದಿಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ, ಯಾರನ್ನೂ ಮೆಚ್ಚೋದಿಕ್ಕೆ ಇಲ್ಲಿ ಅರೆಸ್ಟ್ ಮಾಡೋ ಕೆಲಸ ಆಗ್ತಾ ಇದೆ, ಕಾನೂನು
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸುವ್ಯವಸ್ಥೆ ಜಿಲ್ಲೆಯಲ್ಲಿ ಸರಿ ಇಲ್ಲ.
ಏನಿಲ್ಲ, ಅದನ್ನು ಹೇಳಿದಾರಲ್ಲ ನಮ್ಮ ಹೋಮ್ ಮಿನಿಸ್ಟ್ರು. ಮೊನ್ನೆ ನಿನ್ನೆ ದಿವಸ ಡೆಲ್ಲಿಯಲ್ಲಿ ಏನಾಗಿದೆ ಅವ್ರದ್ದು ಸುವ್ಯವಸ್ಥೆ ನೋಡ್ಕೊಳ್ಳಿ ಫಸ್ಟ್. ಇಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿಲ್ಲ, ಮಾಬ್ ಅಟ್ಯಾಕ್ ಕ್ರಿಯೇಟ್ ಆಗಿದೆ ಸಡನ್ ಆಗಿ ಡೆತ್ ಆದಾಗ. ಅದೆಲ್ಲ ಈಗ ಸರಿ ಹೋಗ್ತಾ ಇದೆ, ತಿಳಿ ಆಗದೆ ಇದೆ. ಈಗ ಯಾರು ಪೊಲೀಸ್ನವರು ಮಾಡಿದ್ರೆ ಪೊಲೀಸ್ನರ ಮೇಲೆ ಕ್ರಮ ತೆಗೆದುಕೊಳ್ತೀವಿ, ಅದರಲ್ಲಿ ಯಾವ ಮಕ ಮುಷ್ಟಿ ನೋಡಲ್ಲ.
ಅಲ್ಲಿ ಜಿಲ್ಲೆಯಲ್ಲಿ ಒಂದಿಷ್ಟು ಪ್ರತಿಭಟನೆಗಳು ನಡೀತಾ ಇದಾವೆ ಸರ್, ಚನ್ನಗಿರಿ ಡಿಸ್ಟ್ರಿಕ್ಟ್ ಅಲ್ಲಿ.
ಎಲ್ಲಿ ಚನ್ನಗಿರಿಲ್ಲ, ಇದೇ ಇನ್ಸಿಡೆನ್ಸ್ ಅಮ್ಮ, ಇದೇ ಇನ್ಸಿಡೆನ್ಸ್.
ಅದೇ ಸರ್ ನಡೀತಾ ಇದೆ.
ಇದ್ರ ಬಗ್ಗೆ ಏನು ವರಿ ಮಾಡಬೇಡ್ರಿ, ಇದ್ರದ್ದೆಲ್ಲ ಕಂಟ್ರೋಲಿಗೆ ಬಂದಿದೆ. ಈಗ ಯಾರು ಅದ್ರ ಬಗ್ಗೆ ಸೂಕ್ತ ತನಿಖೆ ಮಾಡ್ಕೊಂಡು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ತನಿಖೆ ಅಂತ ಆದ್ಮೇಲೆ ಸೂಕ್ತವಾದಂತ ನಿರ್ಧಾರ ತೆಗೆದುಕೊಳ್ತೀವಿ.